ಜವಾಬ್ದಾರಿ ಹೆಚ್ಚಿಸಿದ ಮಾಧ್ಯಮ ಅಕಾಡಮಿ ಪ್ರಶಸ್ತಿ ನಾಡಿನ ಸಮಸ್ತ ಜೀವಪರ ಮನಸ್ಸುಗಳಿಗೆ. ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ನಿನ್ನೆ ನಡೆದ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅನುಪಸ್ಥಿತಿಯಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪ್ರಶಸ್ತಿ ಪ್ರದಾನ ಮಾಡಿದರು. ನಾನು ಇಷ್ಟಪಡುವ ಹತ್ತಾರು ಜೀವಪರ ಬರಹಗಾರರು, ಹಿರಿಯ ಕಿರಿಯ ಪತ್ರಕರ್ತರ ಜೊತೆಗೆ ಪ್ರಶಸ್ತಿ ಸ್ವೀಕರಿಸಿದ ಸಂಭ್ರಮ. ಈ ಸಂಭ್ರಮಕ್ಕೆ ಆಪ್ತರು, ಸ್ನೇಹಿತರು, ಹಿರಿಯರು, ಕುಟುಂಬದ ಸದಸ್ಯರು ಸಾಕ್ಷಿಯಾದರು. ಎಲ್ಲ ಕಾಲಕ್ಕೂ ನನ್ನ ಜೊತೆಯಾಗಿರುವ ನಾಡಿನ ಸಮಸ್ತ ಜೀವಪರ ಮನಸ್ಸುಗಳಿಗೆ, ಬದುಕು ಕಟ್ಟಿಕೊಟ್ಟ ಚಿಕ್ಕಪ್ಪ ಚಿಕ್ಕಮ್ಮಂದಿರಿಗೆ, ಪತ್ರಿಕೋದ್ಯಮದಲ್ಲಿ ಹೊಸ ಹೊಸ ಪ್ರಯೋಗ ಮಾಡಿದಾಗಲೆಲ್ಲ ಬೆನ್ನು ತಟ್ಟಿ ಪ್ರೋತ್ಸಾಹಿಸುತ್ತಾ ಬಂದಿರುವ ಕೊಪ್ಪಳ ಜಿಲ್ಲೆಯ ಸಮಸ್ತ ಜನತೆಗೆ ಧನ್ಯವಾದಗಳು. ಸಿರಾಜ್ ಬಿಸರಳ್ಳಿ, ಕೊಪ್ಪಳ.